ಹಾಗಾದ್ರೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ಇಂದ big update and breaking news ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಬಿಗ್ ಬಾಸ್ ಕಂಟೆಸ್ಟೆಂಟ್ ಚೈತ್ರಾ ಕುಂದಾಪುರ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ. ಆ್ಯಂಡ್ ಆಚೆ ಬಂದು ತಮ್ಮ ಒಂದು ಮೇಲೆ ಇರುವಂಥ ಒಂದು ವಂಚನೆ ಆರೋಪ ಏನಿದೆ, ಸೊ ಸುಮಾರು 1.5 ವರ್ಷದ ಹಿಂದೆ ಬಂದಂತಹ ಆರೋಪ, 5 ಕೋಟಿ ಡೀಲ್, 5 ಕೋಟಿ ರೂಪಾಯಿ ಡೀಲ್ ಏನು ಮಾಡಿದ್ರು, ವಂಚನೆ ಆರೋಪ. ಅದು ಗೋವಿಂದ ಬಾಬು ಅನ್ನೋರ ಮೇಲೆ ಒಂದು ಅವರಿಗೆ MLA seat ಕೊಡಿಸ್ತೀನಿ ಅಂತ 5 ಕೋಟಿ ವಸೂಲಿ ಮಾಡಿದರು. ಆ್ಯಂಡ್ ಇದ್ರ ಜೊತೆಗೆ ಸುಮಾರು ಜನ ಇನ್ನೂ ಕೆಲವರಿದ್ದರು. ಸೊ ಅವ್ರ ಮೇಲೆ ಒಂದು ಆರೋಪ ಇರುವಂಥದ್ದು 5 ಕೋಟಿ ವಂಚನೆ ಆರೋಪ, MLA seat ಕೊಡಿಸ್ತೀನಿ ಅಂತ. ಆಲ್ರೆಡಿ ನೀವು 1.5 ವರ್ಷದಿಂದ ಅದನ್ನು ಕೇಸ್ನ ನೋಡಿರ್ತೀರ. ಆಮೇಲೆ ಅವರು ಅರೆಸ್ಟ್ ಆಗಿರ್ತಾರೆ. ಆ್ಯಂಡ್ ಅಲ್ಲಿ ಪೊಲೀಸ್ ಕೇಸ್ ಆಗಿರುತ್ತೆ. ಪೊಲೀಸ್ ಅವರಿಗೆ ಮತ್ತು ಮಾಧ್ಯಮದವರಿಗೆಲ್ಲ ಆವಾಜ್ ಹಾಕಿರ್ತಾರೆ. ಇನ್ನು ಎಷ್ಟೆಷ್ಟು ದೊಡ್ಡ ದೊಡ್ಡ ತಲೆಗಳಿದ್ರಲ್ಲಿದ್ದಾವೆ ಅನ್ನೋ ರೀತಿಯಲ್ಲಿ ಕೆಲವೊಂದು ರೋಪ್ಗಳು ಹಾಕಿರ್ತಾರೆ. ಅದಾದಮೇಲೆ ಅವರು ಬಾಯಲ್ಲಿ ನೊರೆ ಬಂದಿದೆ ಅಂತ ಒಂದು ನಾಟಕ ಮಾಡ್ತಾರೆ. ಅಲ್ಲಿ ಅದು ನೊರೆ ಬಂದಿರೋದಲ್ಲ, ಸೋಫಾ ಇಲ್ಲೋ ಅನ್ನೋ ರೀತಿಯಲ್ಲಿ ಹೊರಗಡೆ ಬರುತ್ತೆ ಸುದ್ದಿ. ಸೊ ಆ ಒಂದು ಆರೋಪದಡಿ ಇವಾಗ ಮತ್ತೆ ಕೋರ್ಟ್ಗೆ ಹಾಜರಾಗಿದ್ದಾರೆ. ಸೊ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದು ಕೋರ್ಟ್ಗೆ ಹಾಜರಾಗಿದ್ದಾರೆ ವಿಚಾರಣೆಗೋಸ್ಕರ. ಈ ವಿಚಾರಣೆ ಕಂಪ್ಲೀಟ್ ಆಗಿದೆ. ಸೊ ಮತ್ತೆ ಬಿಗ್ ಬಾಸ್ ಮನೆಗೆ ಹೋಗ್ತಾರೆ ಅನ್ನೋ ಒಂದು ಸುದ್ದಿ ಇದೆ. ಸೊ ನೋಡಬೇಕು ಏನಾಗುತ್ತೆ ಎತ್ತಾಗುತ್ತೆ ಅಂತ. ಸೊ ಬಿಗ್ ಬಾಸ್ ಮನೆ ಒಳಗಡೆಗಂತೂ ಖಂಡಿತವಾಗ್ಲೂ ಹೋಗ್ತಾರೆ. ಸೊ ಅದು ಕಂಟಿನ್ಯೂ ಮಾಡ್ತಾರಾ ಅಥವಾ ಅದೇ ಒಂದು ಜೋಶಲ್ಲಿ ಕಂಟಿನ್ಯೂ ಮಾಡ್ತಾರಾ ಅಥವಾ ಇವರು ಕೂಡ ಕ್ವಿಟ್ ಮಾಡ್ತಾರಾ ಅನ್ನೋದು ಕೂಡ ನೋಡಬೇಕು. ಬಿಗ್ ಬಾಸ್ ತಂಡದಿಂದ ಅಂತೂ ಅವ್ರು ಹೊರಗಡೆ ಹಾಕೋದಿಲ್ಲ. ಈ ಥರ ಕೇಸ್ಗಳು ಸುಮಾರಾಗಿದ್ದಾವೆ. ಸೊ ಲಾಸ್ಟ್ ಸೀಸನಲ್ಲಿ ವರ್ತೂರ್ ಸಂತೋಷ್ ಅವ್ರದ್ದು ಕೂಡ ಇದೇ ರೀತಿಯಲ್ಲಿ ಆಗಿತ್ತು. ಬಟ್ ಈ ರೀತಿ ಎಲ್ಲ ಅದನ್ನು ಹುಲಿ ಉಗುರು ಅನ್ನೋ ಒಂದು ಮ್ಯಾಟ್ರ್ ಆಗಿತ್ತು. ಬಟ್ ಇವ್ರದ್ದು ವಂಚನೆ ಆರೋಪ ಇದೆ. ಸೊ ಇದು ಅದಕ್ಕಿಂತ ದೊಡ್ಡದು ಆ್ಯಕ್ಚುಲಿ. ಸೊ ಅಂಥವ್ರನ್ನ ಬಿಗ್ ಬಾಸ್ ಮನೆ ಒಳಗಡೆ ಇಟ್ಕೊಂಡಿದ್ದಾರೆ ಅನ್ನೋ ಒಂದು ಆರೋಪ ಕೂಡ ಬಿಗ್ ಬಾಸ್ ಮೇಲೆ ಬರ್ಬೋದು. ಸೊ ಆ ಒಂದು ಕಾರಣಕ್ಕೋಸ್ಕರ ಇವರನ್ನ ಬಿಗ್ ಬಾಸ್ ಮನೆ ಒಳಗಡೆ ಇಟ್ಕೊತಾರ ಅಥವಾ ಹೊರಗಡೆ ಹಾಕ್ತಾರ ಅನ್ನೋದು ಬಿಗ್ ಬಾಸ್ the show ಒಂದು ಮ್ಯಾನೇಜ್ಮೆಂಟ್ ಮೇಲೆ ಇರುತ್ತೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನನ್ನ ಪ್ರಕಾರ ಇಲ್ಲ, ಅವ್ರನ್ನ ಕಳಿಸೋದಂತೂ ಇಲ್ಲ. Because of ಈ ಥರದ್ದು ಕಾಂಟ್ರವರ್ಸಿಗಳಾದರೆ ಇನ್ನೂ ಬಿಗ್ ಬಾಸ್ಗೆ TRP ಬರೋವಂಥ ಚಾನ್ಸಸ್ ಇರುತ್ತೆ. ಸೊ ಅದನ್ನು ಅವ್ರು ಬಿಟ್ಕೊಡೋದಿಲ್ಲ. ಆ್ಯಂಡ್ ಇಲ್ಲಿ ಇವಾಗ ಏನು ವಿಚಾರಣೆ ಆಗಿದೆ, ಸೊ ವಿಚಾರಣೆ ಕಂಪ್ಲೀಟ್ ಆಗಿದೆ. ಆ್ಯಂಡ್ ಬಿಗ್ ಬಾಸ್ ಮನೆಗೆ ಹೋಗ್ತಾ ಇದ್ದಾರೆ ಅನ್ನೋ ಒಂದು ಸುದ್ದಿ ಕೂಡ ಇದೆ. ಆ್ಯಂಡ್ ಈ ವಿಚಾರಣೆ ಏನಿದೆ ಮತ್ತೆ ಜನವರಿ 13ನೇ ತಾರೀಕಿಗೆ ಮುಂದೂಡಲಾಗಿದೆ. ಮತ್ತೆ ಜನವರಿ 13ನೇ ತಾರೀಕು ಚೈತ್ರ ಕುಂದಾಪುರ ಅವರು ಕೋರ್ಟ್ಗೆ ಹಾಜರಾಗಬೇಕಾಗತ್ತೆ ಈ 5 ಕೋಟಿ ವಂಚನೆ ಆರೋಪದಡಿ. ಸೊ ಆ್ಯಂಡ್ ಇದು ಆಲ್ರೆಡಿ ಅವರು ಜೈಲಿಗೆ ಹೋಗಿದ್ರು, ಮತ್ತೆ ಬಿಗ್ ಬಾಸ್ ಮನೆಗೆ ಹೋದರು, ಇನ್ನೂ ವಿಚಾರಣೆನೇ ನಡೀತಾ ಇದೆ ಅಂತಂದರೆ <laughs> ಒಂದು ರೀತಿಯಲ್ಲಿ ಬೇಜಾರಾಗುವಂಥ ಸಂಗತಿ. ಒಂದು ಅಟ್ಲೀಸ್ಟ್ ಒಂದು 5 ಕೋಟಿ ನಡೆದಂಥ ಒಂದು ಡೀಲ್ನ ಇನ್ನೂ ಸಾಲ್ವ್ ಮಾಡೋಕ್ಕಾಗಿಲ್ಲ ಅಂತಂದರೆ ಯಾವ ಕೋರ್ಟು ಯಾವ ಕಾನೂನು ಇದು ಅಂತ ಅರ್ಥ ಆಗ್ತಿಲ್ಲ ನನಗೆ. ಅಲ್ಲ, ಇದು ಏನು ಅಲ್ಲೇ ಕ್ಲಾರಿಟಿ ಇದೆ, ಅಲ್ಲೇ ಇದ್ದಾರೆ, ತೊಗೊಂಡವರು ಇದ್ದಾರೆ, ಕೊಟ್ಟವರು ಇದ್ದಾರೆ, ಎಲ್ಲರೂ ಅಲ್ಲೇ ಇದ್ದಾರೆ. ಬಟ್ ಇನ್ನೂ ಕೇಸ್ ಇತ್ಯರ್ಥ ಆಗ್ತಾ ಇಲ್ಲ ಕೋರ್ಟಲ್ಲಿ ಅಂತಂದರೆ ನಮ್ಮ ದೇಶದಲ್ಲಿ ಇರುವಂಥ ಒಂದು ಕಾನೂನು ವ್ಯವಸ್ಥೆ ಆದ್ರೂ ಈ ಕೋರ್ಟ್ ವಿಚಾರದಲ್ಲಿ ಯಾವ ಮಟ್ಟಿಗೆ ಲೂಪ್ ಹೋಲ್ಗಳಿಲ್ಲ, ಎಷ್ಟು ಅಂತ ವಿಚಾರಣೆ ಮಾಡ್ತಾರೆ. ಯಾವ್ದಾದ್ರು 2 ವರ್ಷ ಆಗ್ತಾ ಬರ್ತಿದೆ. ಓಕೆ, ಅದ್ರ ಬಗ್ಗೆ ಮಾತಾಡ್ತಾ ಹೋದರೆ ಇನ್ನೂ ತುಂಬ ದೊಡ್ಡ ವಿಚಾರಣೆ ಆಗುತ್ತದು, ಅದ್ರ ಬಗ್ಗೆ ಮಾತಾಡೋದು ಬೇಡ. ಸೊ ಸದ್ಯಕ್ಕೆ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದರು. ಆ್ಯಂಡ್ ಮತ್ತೆ ಇವಾಗ ಕೋರ್ಟಿಗೆ ಹೋಗಿ ಮತ್ತೆ ಬಿಗ್ ಬಾಸ್ ಮನೆಗೆ ಹೋಗ್ತಾರೆ ಅನ್ನೋ ಒಂದು ಏನು ಸುದ್ದಿ ಇದೆ. ಸೊ ಬಿಗ್ ಬಾಸ್ ಮನೆಗೆ ಹೋಗ್ತಾರೆ, ಯಾವ ರೀತಿಯಲ್ಲಿ ಕಾಣಿಸ್ಕೊತಾರೆ ಅನ್ನೋದು ನೋಡೋಣ. ಸದ್ಯಕ್ಕೆ ಈ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.